ಎಷ್ಟರಲ್ಲಿ ಆರಂಭ ಆಯಿತು?
1997ರಲ್ಲಿ ಸ್ಥಾಪನೆ ಆಯಿತು. 300 ಜನ ಸದಸ್ಯರೊಂದಿಗೆ 3 ಲಕ್ಷ ಠೇವಣಿ ಇದು ಮಾಡಿ ಓಪನ್.
ಓಪನ್ ಮಾಡಿದ್ದು ಆರಂಭದಲ್ಲಿ ಇಷ್ಟು ಇತ್ತು. ನಿಮ್ಮ ಆರಂಭಿಕ ಅಂದರೆ ಸ್ಥಾಪಕ ಅಧ್ಯಕ್ಷರ ಬಗ್ಗೆ ಅಥವಾ ಇದನ್ನು ಸ್ಥಾಪಿಸಿದವ್ರ ಬಗ್ಗೆ ಮಾತನಾಡ್ಬೋದಾ?
ಸ್ಥಾಪನಾ ಅಧ್ಯಕ್ಷರು ಉಷಾ ಚಿನ್ನಪ್ಪ.
ಉಷಾ ಚಿನ್ನಪ್ಪ ಅಂತ ಅವರು ಈ ಒಂದು ಬ್ಯಾಂಕನ್ನು ಸ್ಥಾಪನೆ ಮಾಡ್ತಾರೆ.
ಹಾಂ ಹಾಂ
ನೋಡಿ, ಯಾವುದೇ ಒಂದು ಬ್ಯಾಂಕ್ ಸ್ಥಾಪನೆ ಆಗಲಿ, ಆ ಸ್ಥಾಪನೆ ಆಗೋ ಉದ್ದೇಶ ಅಂದರೆ ಕೋಪರೇಟಿವ್ ಬ್ಯಾಂಕ್ ಸ್ಥಾಪನೆ ಮಾಡ್ತಕ್ಕಂಥ ಉದ್ದೇಶ ಏನಂದ್ರು ಅಸಕ್ತರಿಗೆ, ಯಾರಿಗೆ ಸಾಧ್ಯ ಇಲ್ಲ ಬೆಳಿಲಿಕ್ಕೆ, ಯಾರು ಅತ್ಯಂತ ತುಳಿತಕ್ಕೊಳಗಾಗಿದ್ದಾರೆ ಅವ್ರನ್ನ ಮೇಲೆತ್ತಬೇಕು ಅನ್ನೋ ಉದ್ದೇಶ. ಆ ಕಾರಣಕ್ಕೇ ಕೋಪರೇಟಿವ್ ಬ್ಯಾಂಕ್ ಅಂತ ಅನ್ನೋ ಒಂದು ಸಿಸ್ಟಮ್ ನಮ್ಮಲ್ಲಿ ಕೋಪರೇಟಿವ್ ಸಿಸ್ಟಮ್ ಜಾರಿಗೆ ಬಂದಿದ್ದೆ ಆ ಕಾರಣಕ್ಕೆ.
ಹಾಂ,
ಸೊ ನಿಮ್ಮಲ್ಲಿ ಯಾವ ಕಾರಣಕ್ಕೋಸ್ಕರ ಈ ಬ್ಯಾಂಕನ್ನು ಆರಂಭಿಸಿದ್ರಿ ಮ್ಯಾಮ್? ಅಂದರೆ ಎರಡು ಮೂರು ಉದ್ದೇಶಗಳಿರುತ್ತೆ ಒಂದು ಕೋಪರೇಟಿವ್ ಬ್ಯಾಂಕ್ ಆರಂಭ ಆಗಬೇಕಾದ್ರೆ. ಮೊದಲನೇದು, ತನ್ನ ಮನೆಯಲ್ಲಿರ್ತಕ್ಕಂಥ ಬ್ಲ್ಯಾಕ್ ಮನಿಯನ್ನು ಬ್ಯಾಂಕ್ ಒಳಗೆ ತಂದಾಕಿ ವೈಟ್ ಮಾಡ್ತಕ್ಕಂಥದ್ದು ಕೋಪರೇಟಿವ್ ಬ್ಯಾಂಕ್ ಆರಂಭಿಸಿ. ಇದು ಸಾಮಾನ್ಯವಾಗಿ ಕೋಪರೇಟಿವ್ ಬ್ಯಾಂಕ್ ಆರಂಭಿಸ್ತಾ ಇರ್ತಕ್ಕಂಥವ್ರು ಅವರಾಗಿಬಿಟ್ಟಿದ್ದಾರೆ. ಏನು ಶಿವರಾಯರು ಮೊದಲು ಕೋಪರೇಟಿವ್ ಸಿಸ್ಟಮ್ನ ಜಾರಿಗೆ ತಂದರು ಕರ್ನಾಟಕದಲ್ಲಿ, ಅವತ್ತಿದ್ದಂಥ ಉದ್ದೇಶ ಇವತ್ತಿಲ್ಲ. ಸೊ ನಿಮ್ಮ ಬ್ಯಾಂಕ್ ಆರಂಭ ಆಗಲಿಕ್ಕೆ ಯಾವ ಉದ್ದೇಶ ಇತ್ತು, ಏನು ಕಾರಣಕ್ಕೋಸ್ಕರ ನೀವು ನಿಮ್ಮ ಬ್ಯಾಂಕನ್ನು ಆರಂಭಿಸಿದ್ರಿ?
ಮಹಿಳೆಯರೆಲ್ಲ ಮುಂದೆ ಬರಲಿ ಅಂತ ಹೇಳೋ ಅನ್ನೋ ಉದ್ದೇಶದಲ್ಲಿ ನಾವೊಂದು ಬ್ಯಾಂಕನ್ನು ಸ್ಥಾಪನೆ ಮಾಡಿದ್ದಾರೆ ಅಂದಿನ ಅಧ್ಯಕ್ಷರು ಮತ್ತು ಅಂದಿನ ಡೈರೆಕ್ಟರ್ಸ್.
ಡೈರೆಕ್ಟರ್ಸ್ಗಳು. ಮ್ಯಾಮ್, ಏನಾಗುತ್ತೆ ನೋಡಿ, ಬ್ಯಾಂಕನ್ನು ಆರಂಭಿಸೋದು ತುಂಬ ಸುಲಭದ ವಿಚಾರ. ಅದು ರಿಜಿಸ್ಟ್ರೇಷನ್ ಎಲ್ಲ ಸುಲಭವಾಗಿ ಆಗಿಬಿಡುತ್ತೆ. ಒಂದು ಒಳ್ಳೆ ಉದ್ದೇಶ ಇಟ್ಕೊಂಡು ನಾವು ಮಾಡ್ತಾ ಇದೀವಿ ಸರ್ ಅಂದರೆ ಈಸಿಯಾಗಿ ಇದಾಗುತ್ತೆ. ಆದರೆ ಆರಂಭಿಸಿದ ನಂತರ ಅದನ್ನು ನಡೆಸೋದಿದೆಯಲ್ಲ, ಅದರಲ್ಲೂ ಸಕ್ಸಸ್ ರೇಟ್ ತರೋದಿದೆ ತುಂಬಾ ಕಷ್ಟ. ಏಕೆಂದರೆ ಆರಂಭವಾದಂಥ ಎಲ್ಲ ಬ್ಯಾಂಕ್ಗಳು ಇವತ್ತು ಲಾಭದಲ್ಲಿಲ್ಲ. ಸೊ ಹಾಗಾಗಿ ನಿಮ್ಮ ಬ್ಯಾಂಕಿನ ಬೆಳವಣಿಗೆ ಬಗ್ಗೆ ನಾವು ಮಾತನಾಡೋದಾದರೆ, ಸೊ ಹೇಳಿ.
ಆವಾಗ ಕೇವಲ 100 ರೂಪಾಯಿ ಸದಸ್ಯತ್ವದಲ್ಲಿ ಸದಸ್ಯರನ್ನಾಗಿ ಮಾಡಿಕೊಂಡಿರೋದು. ನಂತರ ಅದೇ ಇದರಲ್ಲಿ ಸಂಘದಲ್ಲಿ ಬರ್ತಕ್ಕಂಥ ಹಣನ ಸಾಲವಾಗಿ ಕೊಡಲಿಕ್ಕೆ ಶುರು ಮಾಡಿ ಅದರಲ್ಲಿ ಮಹಿಳೆಯರಿಗೆಲ್ಲ ಉಪಯೋಗ ಆಗುವಂತೆ ಮಾಡಿ ಮಾಡ್ತಾ
ಕೆಲಸವನ್ನು ಮಾಡ್ತಾ ಬಂದಿದ್ದು. ಮ್ಯಾಮ್, ಏನಾಗುತ್ತೆ ಅಂತಂದರೆ ನೋಡಿ, ಸಾಮಾನ್ಯವಾಗಿ ಸಾಲವನ್ನು ಕೊಡ್ತಕ್ಕಂಥದ್ದು ಬ್ಯಾಂಕ್ಗಳ ಕೆಲಸ. ಜೊತೆಗೆ ಕೇವಲ ಸಾಲವನ್ನು ಕೊಟ್ಟ ತಕ್ಷಣ ಲಾಭ ಮಾಡಲಿಕ್ಕಾಗಲ್ಲ.
ಆಗಲ್ಲ.
ಸಾಲದ ಜೊತೆಗೆ ನಿಮಗೆ ಡೆಪಾಸಿಟ್ ಕೂಡ ಬರಬೇಕು, ಆಗ ಮಾತ್ರ ನೀವು ಸಾಲವನ್ನು ಕೊಡ್ಲಿಕ್ಕೆ ಸಾಧ್ಯ. ಇಲ್ಲ ನಾನು ಬರೀ ಸಾಲವನ್ನೇ ಕೊಡ್ತೀನಪ್ಪ ಅಂದರೂ ಕೂಡ ಅದು ಸರಿಯಾಗಲ್ಲ. ಅಥವಾ ಬರೀ ನಾನು ಡೆಪಾಸಿಟ್ ತುಂಬಾನೇ ಬರ್ತಾ ಇದೆ ನನ್ನ ಬ್ಯಾಂಕಿಗೆ ಅಂದರೆ ಜಪಾನ್ ಆಗಿಬಿಡುತ್ತೆ, ಇಂಡಿಯಾ ಹೋಗಿ ಜಪಾನ್ ಆಗಿಬಿಡುತ್ತೆ. ಸೊ ಹಾಗಾಗಿ ಎರಡೂ ಕೂಡ ಒಂದು ಬ್ಯಾಲೆನ್ಸ್ ಇರಬೇಕು. ನಮ್ಮ RBI rule ಕೂಡ ಅಥವಾ ನಿಮ್ಮ ಏನು ಬೈಲ ಕೂಡ ಅದನ್ನೇ ಹೇಳುತ್ತೆ. ಈಗ 1 ಕೋಟಿ ನಿಮ್ಮ ಹತ್ರ ಹಣ ಇದ್ದರೆ 60 ಲಕ್ಷ 70 ಲಕ್ಷ ಸಾಲ ಕೊಡಿ ಅನ್ನೋ ರೀತಿಯಲ್ಲಿ. ಸೊ ಇವೆರಡನ್ನೂ ಹೇಗೆ ಬ್ಯಾಲೆನ್ಸ್ ಮಾಡ್ತಿದ್ದಾರೆ, ಈ ವಿಚಾರವನ್ನು ನಾವು ಮಾತನಾಡೋದ್ರೆ ಮ್ಯಾಮ್.
ನಾವು ಬ್ಯಾಂಕ್ ಸ್ಥಾಪನೆ ಮಾಡಿ ಮತ್ತು ಈಗ RD, SB, FD ಮತ್ತು ಎಲ್ಲ ಅದನ್ನೆಲ್ಲ ಮಾಡಿ ಅದರಿಂದ 4 ಕೋಟಿ 70 ಲಕ್ಷ ರೂಪಾಯಿ ಡೆಪಾಸಿಟ್ ಮಾಡಿಸಿದ್ದೀವಿ.
ಡೆಪಾಸಿಟ್ ಮಾಡಿಸಿದ್ದೀರಾ, ಸಾಲ ಎಷ್ಟು ಹೋಗಿದೆ, ಎಷ್ಟು ಕೊಟ್ಟಿದ್ದೀರಾ?
ಸಾಲ ಕೊಟ್ಟಿದ್ದೀವಿ. ಸಾಲ 5 ಕೋಟಿ 62 ಲಕ್ಷ ಕೊಟ್ಟಿದ್ದೀವಿ
5 ಕೋಟಿ 62 ಲಕ್ಷ ಸಾಲವನ್ನು ಹೊರಗಡೆ ಕೊಟ್ಟಿರ್ತಾರೆ.
ಸಾಲ. ಇವಾಗ ಕೊಟ್ಟಿದ್ದು.
ಮ್ಯಾಮ್, ಇಲ್ಲಿ ಏನಾಗುತ್ತೆ ನೋಡಿ, ಸಾಲ ತಗೋಬೇಕಾದ್ರೆ ಬ್ಯಾಂಕ್ಗಳಿಗಾಗಲಿ ಅಥವಾ ಯಾವ ಮನೆ ಹತ್ರಕ್ಕಾಗಲಿ ಜನಗಳು ತುಂಬ ಬರ್ತಾರೆ. ಸಾಲ ತಗೊಳ್ಳಿಕ್ಕೆ ಯಾರು ಬೇಡ ಅನ್ನಲ್ಲ, ಸಾಲ ಕೊಡ್ತೀವಿ ಅಂದರೆ ಸಾಕು ಬನ್ನಿ ಅಂತಾರೆ. ಆದರೆ ಕೊಟ್ಟಂಥ ಸಾಲದ ವಸೂಲಾತಿ ತುಂಬ ಕಷ್ಟ ಈಗ. ಮೊದಲಾಗಲ್ಲ, ಮೊದಲೆಲ್ಲ ಆದರೆ ಮನೆ ಅವನು ಪ್ರಾಪರ್ಟಿ ಇತ್ತು, ಹರಾಜು ಮಾಡಿಬಿಟ್ರೆ ಡೈರೆಕ್ಟು ಕೋರ್ಟಿಂದ ಡಿಗ್ರಿ ತಾಪ ಅವನ್ನ ಹರಾಜು ಮಾಡಿಬಿಡು ವಸೂಲು ಮಾಡುವಂತಿತ್ತು. ಬಟ್ ಈಗ ಆಗಿಲ್ಲ. ಈಗ ಒಬ್ಬನ್ನ ಆ ರೀತಿ ಮಾಡಬೇಕು ಅವ್ರು ತುಂಬ ನಿಯಮಗಳಿದ್ದಾವೆ. ಜೊತೆಗೆ ಮನೆ ಹತ್ರ ಹೋಗಿ ಕೇಳಾಗಿಲ್ಲ, ಮನೆ ಹತ್ರ ಹೋಗಿ ನಿಲ್ಲುವಾಗಿಲ್ಲ, ಅಲ್ಲ ತುಂಬ ನಿಯಮಗಳಿದೆ. ಇಂತಹ ಸಂದರ್ಭದಲ್ಲಿ ವಸೂಲಾತಿ ಹೇಗಿರುತ್ತೆ ಮ್ಯಾಮ್? ಯಾವ ಥರ ವಸೂಲಾತಿ ಮಾಡ್ತೀರಾ?
ನಾವು ಸಾಲ ಕೊಡುವಾಗ ಜಾಮೀನು ಸಾಲ ಮಾತ್ರ ಕೊಡ್ತಾ ಇರೋದು.
ತುಂಬ ಕಷ್ಟ ಕೆಲಸ ಅಲ್ವಾ? ಹ್ಞೂ
ನಾವು ಕೃಷಿಯೇತರ ಇದು ಸಂಘ, ಇದು ಜಾಮೀನು ಮೇಲೆ ಸಾಲ ಕೊಡ್ತಾ ಇದ್ವಿ.
ಹ್ಞೂ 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 ಹೌದು ಹೌದು ಹೌದು. ಹ್ಞೂ ಹ್ಞೂ ಹ್ಞೂ
ಪಿಗ್ಮಿ ಡೆಪಾಸಿಟ್ ಅದು ಅವ್ರದ್ದು ಇಷ್ಟು ಅಮೌಂಟ್ ಡೆಪಾಸಿಟ್ ಆದ ಹಾಗೆ ನಾವು ಅವ್ರಿಗೂ ಪಿಗ್ಮಿಯವ್ರಿಗೂ ಸಾಲ ಕೊಡ್ತಾ ಇದ್ದೀವಿ.
ಪಿಗ್ಮಿ ಸಾಲವನ್ನು ಕೊಡ್ತಾ ಇದ್ದೀರಾ.
ಈಗ 10,000 ಇದ್ದರೆ 50,000 ಕೊಡ್ತೇವೆ.
ಹಾಗಾಗಿ ಅದೇನು ಸಮಸ್ಯೆ ಆಗಲ್ಲ. ಅವ್ರು ಕೊಟ್ಟೆ ಕೊಡಿದ್ರೆ, ಕೊಡಲಿಲ್ಲ ಅಂದರೆ ಅಮೌಂಟ್ ರೆಡಿ ಇರುತ್ತೆ.
ಹ್ಞೂ.
ಸೊ ಅಂಥದ್ದೇನು ಸಮಸ್ಯೆ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಮ್ಯಾಮ್, ನಾನು ಕೇಳಿದ್ದೇನಂತಂದರೆ ನಿಮಗೆ ವಸೂಲಾತಿ ಪ್ರಮಾಣ ಎಷ್ಟಿದೆ ಅಂತ, ಅಂದರೆ ವಾರ್ಷಿಕವಾಗಿ ಎಷ್ಟು ಸಾಲ ವಾಪಸ್ ಬರ್ತಾ ಇದೆ ಕೊಟ್ಟಿರೋದ್ರಲ್ಲಿ?
97% ವಸೂಲಾತಿ.
97%, 3% ಇದೆ, ಡ್ಯೂ ಇದೆ.
ಹಾಂ, ವಸೂಲಾತಿ.
ಹಾಂ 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 ಮ್ಯಾಮ್, ಜೊತೆಗೆ ಇನ್ನೊಂದೇನಂತ ಅಂದರೆ, ಈಗ ಯಾರೇ ಆಗಲಿ ಅಧ್ಯಕ್ಷರಾಗಿ ಬರಬೇಕಾದ್ರೆ ಡೈರೆಕ್ಟರ್ ಆಗಬೇಕಾಗತ್ತೆ. ಈ ಡೈರೆಕ್ಟರ್ ಆದಾಗ ಚುನಾವಣೆಯನ್ನು ಎದುರಿಸಬೇಕು. ಸುಮ್ಮನೆ ಕರ್ಕೊಂಡ್ಬಂದು ಯಾರು ಕೂರ್ಸಲ್ಲ. ಈಗಂತೂ ಎಲ್ಲ ಕಡೆ ಚುನಾವಣೆ ಆರಂಭ ಆಗಿದೆ. ಹಾಗಾಗಿ ಚುನಾವಣೆ ಎಲ್ಲೂ ಕೂಡ ಚುನಾವಣೆ ನಡೆದೇ ಅವಿರೋಧವಾಗಿ ಬರ್ತದೆ ತೀರಾ ರೇರ್ ರೇರ್. ನಮ್ಮ ಸುಂಟಿಕೊಪ್ಪ ಮಾತ್ರ ಅನ್ಸುತ್ತೆ I think ಅವಿರೋಧವಾಗಿ ಬಂದಿರತಕ್ಕಂಥ ಒಂದು ಇದಿದ್ರೆ. ಅದು ಬಿಟ್ಟರೆ ಎಲ್ಲ ಕಡೆ ಚುನಾವಣೆ ಆಗುತ್ತೆ. ಈ ಚುನಾವಣೆ ಆದ್ರೆ ಸಮಸ್ಯೆ ಅಲ್ಲ, ಚುನಾವಣೆ ಆಗಲೇ ಆಯಿತು, ಎಲ್ಲರೂ ಕೂಡ ಉತ್ತಮವಾಗಿರೋರು ಬರ್ತಾರೆ ಅಂತ ಹೇಳ್ಬೋದು. ಆದರೆ ಚುನಾವಣೆ ಆಗಿ ಒಳಗಡೆ ಬರಬೇಕಾದ್ರೆ ನಿಮ್ಮ ಟೀಮು, ನಿಮ್ಮ ಜೊತೆ ಇನ್ನೊಂದು ಟೀಮ್ ಬರುತ್ತೆ. ಯಾರು ನಿಮ್ಮನ್ನು ಬೆಂಬಲಿಸಿರ್ತಾರೆ, ಯಾರು ನಿಮಗೆ ನಿಮ್ಮನ್ನು ಚುನಾವಣೆಯಲ್ಲಿ ನಿಮ್ಗೆ ಪ್ರಚಾರ ಮಾಡಿರ್ತಾರೆ, ಅವರೆಲ್ಲರೂ ಕೂಡ ಒಳಗಡೆ ಎಂಟ್ರಿ ಆಗ್ತಾರೆ. ನೀವು ಈ ಚೇಂಬರಿಗೆ ಬಂದು ಕೂತ್ರೆ ಅವ್ರು ಬಂದ್ಬಿಟ್ಟು ಅಲ್ಲಿ CEO chamber ಹತ್ರ ಕೂರ್ತಾರೆ. ಕಾರಣ ಏನಂದರೆ ಅಲ್ಲಿ ಏನೆಲ್ಲ ಸವಲತ್ತು ಸಿಗುತ್ತೆ ನಮಗೆ, ನೀವು ಮಾಡಲೇಬೇಕಾಗುತ್ತೆ ಅನಿವಾರ್ಯ ಅದು ನಿಮಗೆ. ಆದರೆ CEO ಆಗಲ್ಲ, CEO ಬೈಲ ನೋಡಬೇಕಾಗುತ್ತೆ ಸಾಲವನ್ನು ಕೊಡಬೇಕಾಗುತ್ತೆ. ಸುಮ್ಮನೆ ಕೊಡ್ಲಿಕ್ಕಾಗಲ್ಲ ಅವ್ರ ಸಾಲವನ್ನು. ಆ ಬೈಲ ನೋಡಿ, ಆ ಬೈಲ ಪ್ರಕಾರ ಏನು ಡಾಕ್ಯುಮೆಂಟ್ಸ್ ಬೇಕೋ ಆ ಡಾಕ್ಯುಮೆಂಟ್ಸನ್ನು ತಗೊಂಡು ಸಾಲವನ್ನು ಕೊಡ್ತಕ್ಕಂಥ CEO ಕೆಲಸ. ಆದರೆ CEO chamber final ಅಲ್ಲ, CEO chair final ಅಲ್ಲ, ನಿಮ್ಮ ಚೇರ್ ಫೈನಲ್. ನೀವೇನು ಹೇಳ್ತೀರಾ ಅದನ್ನು CEO ಒಪ್ಪಬೇಕಾಗ್ತದೆ, ಕೊಡಬೇಕಾಗತ್ತೆ. ಅವ್ರೇನು ಮಾಡ್ಲಿಕ್ಕಾಗಲ್ಲ CEO ಆಗ. ಅಂಥ ಸಂದರ್ಭ ಬಂದಾಗ ಯಾವ ಥರ ಅದನ್ನು ಮೇಂಟೈನ್ ಮಾಡ್ತೀರಾ? ಕಾರಣ ನೀವೇನಾದರೂ ಒಂದು ವೇಳೆ ಕೊಟ್ಟಿಲ್ಲ ಅಂದರೆ ನೆಕ್ಸ್ಟ್ ಚುನಾವಣೆಯಲ್ಲಿ ಅವ್ರು ನಿಮ್ಮ ಜೊತೆ ಇರಲ್ಲ. ಆಲ್ರೆಡಿ ಬೈಕ್ ಪಕ್ಕದ ಇನ್ನೂ ಯಾರು ನಿಮ್ಮ ಆಪೋಸಿಷನ್ ಇರ್ತಾರೋ ಅವ್ರ ಹತ್ರ ಹೋಗಿ ಕೂತಿರ್ತಾರೆ ಅವರೆಲ್ಲರೂ. ಸೊ ಯಾವ ಥರ ಮೇಂಟೈನ್ ಮಾಡ್ತೀರಾ ಅಂತ ಸಂದರ್ಭದಲ್ಲಿ?
ಈಗ ಮಹಿಳೆಯರದ್ದು ನಮ್ಮದಷ್ಟು ಸಮಸ್ಯೆ ಅಷ್ಟೊಂದು ದೊಡ್ಡ ಸಮಸ್ಯೆ ಇಲ್ಲ. ಸಾಲ ಈಗ ಕೊಡುವಾಗ ಅವರೆಲ್ಲ ಇದು ಮಾಡಿ ಪೇಪರ್ಸ್ ನಮ್ಮ ಮೀಟಿಂಗಿಗೆ ಇಡ್ತಾರೆ.
ಹ್ಞೂ ಹ್ಞೂ
ಇಲ್ಲಿ ಫೈನಲ್ ನಾವು ಇದು ಮಾಡಿ ಇದು ಮಾಡ್ತೀವಿ ಅವರಿಗೆ. ಅದು ಡಾಕ್ಯುಮೆಂಟ್ಸ್ ಏನಿದೆ ಎಲ್ಲ ನೋಡಿ, ಡಾಕ್ಯುಮೆಂಟ್ಸ್ ಕರೆಕ್ಟಾಗಿದ್ದರೆ ಅವರಿಗೆ ಕೊಡಲಿಕ್ಕೆ ವ್ಯವಸ್ಥೆ ಮಾಡ್ತೀವಿ.
ಖಂಡಿತವಾಗಿದ್ದಾಗ ಮಾತ್ರ ಬ್ಯಾಂಕ್ಗಳು ಬೆಳೀತಾ ಹೋಗ್ತವೆ. ಎಲ್ಲಿ ರಾಜಕಾರಣ ಅನ್ನೋದನ್ನು ಮಾಡಬೇಡಿ ಅಂತಲ್ಲ, ಪ್ರತಿಯೊಂದರಲ್ಲೂ ರಾಜಕಾರಣ ಇರ್ತದೆ. ಅದ್ರಲ್ಲಿ ಕೋಆಪರೇಟಿವ್ ಬ್ಯಾಂಕಿಗೆ ಬರೋ ಉದ್ದೇಶನೇ ಒಂದು ರಾಜಕಾರಣ ಇರುತ್ತೆ.
ಅಲ್ಲ,
ಬಟ್ ಅದು ಡೋರಿಂದ ಹೊರಗಿರ್ಬೇಕಷ್ಟೇ, ಡೋರಿಂದ ಒಳಗೆ ಬರಬಾರ್ದು.
ರಾಜಕಾರಣ
ಆ ಸಂದರ್ಭದಲ್ಲಿ ಕೋಆಪರೇಟಿವ್ ಬ್ಯಾಂಕ್ ಉಳಿತವೆ, ಇಲ್ಲ ಕೋಆಪರೇಟಿವ್ ಬ್ಯಾಂಕ್ ಬಾಗಿಲಾಕ್ಬೇಕಾಗ್ತದೆ.
ನಾವೀಗ ನಾವು ಏನು ಡೈರೆಕ್ಟರ್ಸ್ ಇದ್ದೀವಿ, ಈಗ ಇಲ್ಲಿ ಕೂತು ರಾಜಕೀಯ ಮಾಡುವಾಗಿಲ್ಲ, ಯಾಕೆಂದರೆ ನಮ್ಮ ಬ್ಯಾಂಕ್ ಬೆಳೆಸಬೇಕು.
ಎಸ್, ಖಂಡಿತ ಮ್ಯಾಮ್, ಖಂಡಿತ.
ಅದರಿಂದಾಗಿ ನಾವು ರಾಜಕೀಯ ಯಾರೂ ಮಾಡ್ತಾ ಇಲ್ಲ, ಎಲ್ಲ ಒಮ್ಮತದಿಂದ ಸಂಘ ಮಾಡ್ತಾ ಇದ್ದೀವಿ.
ಹ್ಞೂ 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 ತೀರ್ಮಾನವನ್ನು ಮಾಡ್ತೀರಾ. ಮ್ಯಾಮ್, ಇನ್ನೊಂದೇನಾಗುತ್ತೆ ಅಂತಂದರೆ, ಈ ನಮ್ಮ ಸಿಬ್ಬಂದಿಗಳು, ಕೋಪರೇಟಿವ್ ಬ್ಯಾಂಕ್ ಸಿಬ್ಬಂದಿ ಅಂದರೆ ಹೇಗೆ ಅಂತಂದರೆ 24x7 ಅಂತ ಕರಿತೀವಿ ನಾವು ಅವ್ರನ್ನ. ಕಾರಣ ಏನಂದರೆ, ನೋಡಿ, ಎಲ್ಲೋ ಒಬ್ಬ ಬರ್ತಾ ಇರ್ತಾನೆ, ನಿಮಗೆ ಕಾಲ್ ಮಾಡ್ತಾನೆ, ನಾನು ಸಾಲ ಕಟ್ಟಬೇಕು, ನಾಳೆ ಡಿಫಾಲ್ಟ್ ಕಟ್ಟಲಿಲ್ಲ ಅಂದರೆ ನಾನು ಸಾಲ ಕಟ್ಟಬೇಕು, ಒಂದು ಸ್ವಲ್ಪ ವೆಯ್ಟ್ ಮಾಡಲಿಕ್ಕೆ ಹೇಳಿ ನಾನು ಬರ್ತಾ ಇದ್ದೀನಿ ಅಂತ. ನೀವು ಸಿಬ್ಬಂದಿಗಳಿಗೆ ಹೇಳಿದರೆ ಅವ್ರು ಕಾಯ್ತಾರೆ, 6 ಅಲ್ಲ 7 ಗಂಟೆವರೆಗೂ ಬೇಕಾದ್ರೆ ವೆಯ್ಟ್ ಮಾಡಿ ಹಣವನ್ನು ಕಟ್ಟಿಸ್ಕೊಂಡು ಹೋಗ್ತಾರೆ. ಇದು ನಮ್ಮ ಕೋಪರೇಟಿವ್ ಸಿಬ್ಬಂದಿಗಳ ಒಂದು ಶ್ರಮ. ಆದರೆ ಅದೇ ನಾವು ನ್ಯಾಷನಲ್ ಬ್ಯಾಂಕಿಗೆ ಹೋದ್ರೆ ಆಗಲ್ಲ. ಅವರೆಲ್ಲ ಹೇಗೆ ಅಂದರೆ 3 ಗಂಟೆ 3 ಗಂಟೆ ಕ್ಲೋಸ್, ಒಂದು ನಿಮಿಷ ಲೇಟ್ ಆದರೂ ಕೂಡ ಅವ್ರು ತಗೊಳ್ಳಲ್ಲ ಮತ್ತೆ ಕ್ಯಾಶನ್ನು. ಆದರೆ ಅವರ ಸೌಲಭ್ಯಗಳು, ನಮ್ಮ ಕೋಪರೇಟಿವ್ ಬ್ಯಾಂಕ್ ಸಿಬ್ಬಂದಿಯ ಸೌಲಭ್ಯಗಳು, ವೇತನಗಳು ನೋಡ್ತಾ ಇದ್ರೆ ಲಾಟ್ ಆಫ್ ಡಿಫ್ರೆನ್ಸ್. ಬಟ್ ಹಾಗಂತೇಳಿ ನೀವು ಬೈಲವನ್ನು ಮೀರಿ ಸಂಬಳ ಕೊಡಲಿಕ್ಕಾಗಲ್ಲ, ಅಥವಾ ನಿಮ್ಮ ಲಾಭದ ಪ್ರಮಾಣವನ್ನು ಮೀರಿ ನೀವು ಸಂಬಳವನ್ನು ಕೊಡಲಿಕ್ಕಾಗಲ್ಲ. ಆದರೆ ಒಂದು ಗೌರವಾನ್ವಿತವಾದಂಥ ಅವರು ಅಟ್ಲೀಸ್ಟ್ ನನಗೆ ತೃಪ್ತಿ ಇದೆಯಪ್ಪ, ನಾನು ಕೊಡೋ ಸಂಬಳದಲ್ಲಿ ನನ್ನ ಫ್ಯಾಮಿಲಿಗೆ ನನಗೆ ಸಾಕು ಅನ್ನೋ ಮಟ್ಟದಲ್ಲಿ ಸ್ಯಾಲ್ರಿಯನ್ನು ಕೊಡಬೇಕಾಗ್ತದೆ. ಸೊ ಈ ವಿಚಾರದಲ್ಲಿ ನೀವು ನಿಮ್ಮ ಸಿಬ್ಬಂದಿಗಳಿಗೆ ಕೊಡ್ತಿರ್ತಕ್ಕಂಥ ಸವಲತ್ತು, ವೇತನದ ಬಗ್ಗೆ ನಾವು ಮಾತನಾಡೋದಾದ್ರೆ.